ನಾನ ಮಾಳುನ್ ಸಾಂಗ್ ಹಾಡತ್ತಿ ಹೇಳವಿದ್ ನಿನ್ನ ನೀವು ಹಾಡ್ತೀರನ್ನೋ ಗೊತ್ತಿರ್ಲಿಕ್ಕಿಲ್ಲ. ಯಾಕಂದ್ರ ನಮ್ಮ ಮಾಳು ಅವ್ರು ಹೋಗಿ ಈಗ ನಾಲ್ಕನೇ ವಾರ ಮುಗಿದು ಐದನೇ ವಾರ ಚಾಲೂ ಐತಿ ಆಮೇಲೆ.
ಹೌದು ಹೌದು ರೀ.
ಯಾಕಂದ್ರ ಅವನ್ನ ನೋಡಿದ್ಕೊಂಡು ನನಗೂ ಒಂದು ಸ್ವಲ್ಪ ತ್ರಾಸ ಆಗಕ್ಕೆ ಚಾಲೂ ಮಾಡೈತಿ. ಯಾಕಂದ್ರ ಡೈಲಿ ಒಂದು ದಿನಕ್ಕೆ ದೇವ್ರ ಮ್ಯಾಗಿನ ಹೂ ತಪ್ತಿದ್ದು ಕರೆ ನನಗೆ ಕಾಲ್ ಮಾಡೋದು ತಪ್ತಿರ್ಕಿಲ್ಲ. ಅಣ್ಣ ಮನ್ಯಾಗ ಬರೀ ಒಂದು ಚೇರ್ ತರಕ್ಕೆ ಹೋದ್ರೂ ಕೂಡ ಅಣ್ಣ ನಾ ಇಂಥದ್ದು ಹಿಂಗೆ ತರಾತಂದು ತರಲೋ ಬ್ಯಾಡ. ನನಗೆ ಒಂದು ತಿಂಗಳು ಹೋದಂಗೆ ಆಗೈತಿ ಕರೆ, ಒಂದು ವರ್ಷ ಅಲ್ಲಣ್ಣ ಹತ್ತು ವರ್ಷ ಆದಂಗೆ ಆಗೈತಿ. ಯಾಕಂದ್ರೆ ಮೊನ್ನೆ ಒಂದು ಸ್ವಲ್ಪ ಮನೆಯಿಂದ ಬುತ್ತಿ ಕೊಟ್ಟಿದ್ದಕ್ಕೂ ಒಂದು ಸ್ವಲ್ಪ ಹತ್ತದ ನಮಗೂ ತ್ರಾಸು ಆತು, ಅದನ್ನ ನಾವ ಇದು ಮಾಡ್ಕೋಬೇಕು. ಈಗೇನು ಎಷ್ಟು ಮಂದಿ ಕೂಡಿಲ್ಲ, ಇಷ್ಟು ಮಂದೆಲ್ಲ ಮಾಳು ನಮ್ಮ ಮಾಳುಗೆ ಸಪೋರ್ಟು ಮಾಡಿರಿ, ಫೋಟೋ ಹಾಕ್ರಿ, ಮಲ್ಲಮ್ಮಗೂ ಸಪೋರ್ಟ್ ಮಾಡಿರಿ, ಅಲ್ಲಿ ಬಿಗ್ ಬಾಸ್ ಆಗಿದ್ದಾಗ ಎಲ್ಲರಿಗೂ ಸಪೋರ್ಟ್ ಮಾಡಿರಿ.
ಎಸ್ಪೆಷಲಿ ನಮ್ಮ ಕಲಾವಿದರ ಬಳಗ ನಮ್ಮ ಮಾಳು ಮಾಮ ಗೆದ್ರ ನಾವು ಗೆದ್ದಷ್ಟ ಖುಷಿ ಇರುತ್ತೆ.
ಹಾಂ ಹಾಂ ಹ್ಞೂ
ಯಾಕಂದ್ರೆ ನೋಡ್ರಿ, ಒಂದ ತಾಯಿ ಮಕ್ಳಿದ್ದಂಗ ನಾವು ಎಲ್ಲ ಕಡೆ ಅದನ್ನ ಹೇಳ್ತೀವಿ ನಾವು, ಮಾಳು ಮಾಮ ಓಟ್ ಹಾಕ್ರಿ, ಮಲ್ಲಮ್ಮಗ ಓಟ್ ಹಾಕ್ರಿ. ಆದ್ರೆ ಮಾಳು ಮಾಮ ಗೆದ್ರೆ ಅತಿ ಹೆಚ್ಚು ಖುಷಿ ಪಡೋರು ನಾವು ಕಲಾವಿದ್ರು ಎಲ್ರು.
ಈಗ ಮೈಲಾರಿ ಅವರ ನಾವ ನಮ್ಮ ಮಾಳುಗ ಓಟ್ ಹಾಕ್ರತ್ ನಾವು ಅಂದೀವಿ ಅಂದ್ರೆ ಕಮೆಂಟ್ ಬೇರೆ ಮಾಡ್ತಾರೆ.
ಎಸ್ಪೆಷಲಿ ಮಾಡ್ಯಾರ
ಮಾಳು ಒಬ್ಬ ನಿಮ್ಮವನ ಬಿಗ್ ಬಾಸ್ದಾಗ ರಗಡ್ ಮಂದ್ಯಾರು, ಅದಕ್ಕಾಗಿ
ರಗಡ್ ಮಂದಿ ಇರೋರೆಲ್ಲ ನಮ್ ಓಡ್ ಇರಂಗಿಲ್ಲ. ನಮ್ಮ ಮಾಳು ಮಾಮ ನಾವು ಒಂದ ವೇದಿಕೆ ಮ್ಯಾಗ ಇರ್ತೇವೋ, ಒಂದ ತಾಟ್ನ್ಯಾಗ ಹೋಗ್ತೇವೋ, ಒಂದ ತಾಯಿ ಮಕ್ಳು ಇದ್ದಂಗ ಅದೇವು.
ಇರಂಗಿಲ್ಲಣ್ಣ.
ಆ ತಮ್ಮನ ಪ್ರೀತಿ ಅಣ್ಣನ ಮ್ಯಾಗ ಇದ್ದ ಇರುತ್ತೆ ಮಾಳು ಮಾಮ. ಯಾಕಂದ್ರೆ ಅಣ್ಣ ತಮ್ಮಲ್ಲ ಅಳಿಯ ಮಾವ ನಾವು ಅಷ್ಟು ಪ್ರೀತಿ ವಿಶ್ವಾಸದಿಂದ ಬಂದೀವಿ.
ಓಕೆ ಅಣ್ಣ, ಒಂದು ಕೆಲವೊಂದು ಜನ ಕಿಡಿಗೇಡಿಗಳು ಇರ್ತಾರೆ. ಯಾಕಂದ್ರೆ ನಮ್ಮವ್ರು ಅಂತೇಳಿ ಎಲ್ಲ ಕಲಾವಿದರು ಬೆಳೆದಾರ, ಎಲ್ಲ ಕಲಾವಿದರು ಕೂಡಿ ನಮ್ಮ ತಮ್ಮನ್ನ ಬೆಳ್ಸಕ್ಕಾಗಿ ಏನೋ ಒಂದು ವೇದಿಕೆ ಮೇಲೆ ಎಲ್ಲರೂ ಹೇಳ್ಕೊತ ಹೊಂಟಾರೆ. ಯಾರೋ ಒಂದು ಕಿಡಿಗೇಡಿಗಳು ಒಂದು ಮೊನ್ನೆ ನಿಮ್ಮ ಮ್ಯಾಗ ಬೇರೆ ಒಂದು ಇದನ್ನ ಮಾಡಿ.
ಅಣ್ಣ ನೀವೇ ಹೇಳ್ತೀರಿ, ಯಾಕೆ ತಲೆ ಕೆಡಿಸ್ಕೋತೀರಪ್ಪ, ಹಣ್ಣಿದ್ ಗಿಡಕ್ಕೆ ಎಲ್ರು ಕಲ್ಲು ಹೊಡಿತಾರ.
ಹಾಂ ಹ್ಞೂ
ಈಗ ನೀವು ಒಟ್ಟು ಹೆಸರು ಮಾಡತ್ತೀರ ಅಂದ್ರೆ ಎಲ್ರು ನಿಮ್ಮನ್ನ ಖಾಲಿ ಹೇಳೋರು ತಲೆ ಕೆಡ್ಸೋಡ್ರಿ. ನಮ್ಮಿಂದನ ಏನ ಕಷ್ಟ ಬಂದ್ರು ಎಂತದ ಬಂದೈತಂದ್ರು ಯಾರು ನಮ್ಮ ತಂದೆ ತಾಯಿ ಕೈ ಬಿಟ್ರ ಅಂದ್ರು ಮಾ ನಮ್ಮ ಮಾದೇವಣ್ಣ ಉದ್ಗಟ್ಟಿ ಅವ್ರು ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ. ಎಸ್ಪೆಷಲಿ ನಂದ ಉದಾಹರಣೆ, ನನಗೆ ಎಷ್ಟೋ ನನ್ನ ಕಷ್ಟ ಬಂದ್ರು ರಾತ್ರಿನ ಎರಡು ಗಂಟೆಗೆ ಫೋನ್ ಹಚ್ಚಿದ್ರು, ಅಣ್ಣ ಇವತ್ತು ಏನೋ ಒಂದು ಇನ್ಸಿಡೆಂಟ್ ಆದ್ರಿ, ನಾ ಅದಿನ ಮೈಲಾರಿ ನಿನ್ ಹಿಂದೆ ನಾ ಅದಿನ, ಅದು ಯಾವ ಬರ್ತಾನ ಬರ್ಲಿ ಏನಾಗುತ್ತ ಅಲ್ಲಿ ಗೋಕಾಕ್ ತಾಲೂಕ್ನಾಗ ನಾ ಇರುತ್ತಾನ, ನೀ ಒಟ್ಟ ಹೆದರಕ್ ಹೋಗ್ಬೇಡತ್ತ ಅಣ್ಣ ನನ್ನ ಸಪೋರ್ಟಿಗೆ ನಿಂತ ಇವತ್ತು ಬಂದು ವೇದಿಕೆ ಮತ್ತೆ ಹಾಡಾತೇನ್ರಿ ನಾನು.
ಮೈಲಾರಣ್ಣ ಇನ್ನೊಂದು ನಾನು ಬೆಳಿಬೇಕಾದರೂ ನಮ್ಮ ಅಣ್ಣಾಜಿ ಅಥವಾ ಆಶೀರ್ವಾದ. ಮತ್ತು ಇನ್ನೊಂದು ಏನಂದ್ರೆ ನಾನು ನಮ್ಮ ತಾಲೂಕದಲ್ಲಿ ಬೆಳಿಬೋದು, ನಮ್ಮ ಜಿಲ್ಲೆದಲ್ಲಿ ಬೆಳಿಬೋದು. ಈಗ ಒಂದು ಹತ್ತು ಹದಿನೈದು ಜಿಲ್ಲೆದೊಳಗೆ ಬೆಳೆದನಂದ್ರೆ ಅದಕ್ಕೆ ಕಾರಣ ಯಾರಂದ್ರೆ ಕಲಾವಿದರು ಫಸ್ಟ್ವಾಗಿ ಹೇಳತ್ತನ. ಯಾಕಂದ್ರೆ ನಮ್ಮ ಅಣ್ಣ ಅದನ್ನ ಮಾದೇವ ಅಣ್ಣ ಅದನ್ನಂತ ವೇದಿಕೆ ಮೇಲೆ ಹೇಳಿದಾಗ ನನ್ನ ಹೆಸರು ಯಾರು ಬೇರೆದವ್ರು ನೋಡ್ಲಿದಾರ ಗೊತ್ತು. ನಾ ಬೆಳೆದದ್ದ ಕಲಾವಿದರಿಂದ. ಯಾಕಂದ್ರೆ ನನ್ನಿಂದ ನೀವು ಅಂತ ಹೇಳ್ತಿಲ್ಲ, ನಿಮ್ಮಿಂದ ನಾ. ಎಲ್ಲರಿಗೂ ದೇವರ ಆಶೀರ್ವಾದ ಇರ್ತೈತಣ್ಣ. ಎಲ್ಲರೂ ಕೂಡಿ ಇರತಕ್ಕ ಚಂದ ಹಂಗೆ ಕಾರ್ಯಕ್ರಮ ಮಾಡ್ಕೊ ತಗೊಂಡು ನಮ್ಮ ಎಲ್ಲರೂ ಬೆನ್ನಿಂದ ನಮ್ಮ ಅಣ್ಣಾಜಿ ಅದಾರ. ಇಷ್ಟೇ.
ಅದಾರಣ್ಣ.
ಹಾಂ
ಆ್ಯಕ್ಚುಲಿ ಬಾಬು ಅನ್ನೋರು ನಾ ಎನಿ ಟೈಮ್ ಫೋನ್ ಮಾಡಿದಾಗ ನಾ ಫೋನ ರಿಸೀವ್ ಮಾಡಿ ನಾ ಮಕ್ಕೊಂದಾಗ ಫೋನ್ ಮಾಡಿರ್ತಾರ ಅಣ್ಣ. ಅಲ್ಲಿ ರಿಟರ್ನ್ ನಾ ಕಾರ್ಯಕ್ರಮಕ್ಕೆ ಹೋಗಿರ್ತನೋ ಅವಾಗ ಮತ್ತೆ ವಿಡಿಯೋ ಕಾಲ್ ಮಾಡಿರ್ತಾರೆ. ಒಟ್ಟ ಲೈನಿಗೆ ಸಿಕ್ಕಿಲ್ಲಣ್ಣ. ಒಂದ್ಸರಿ ಅಂದ್ರೆ ಡೈರೆಕ್ಟ್ ಸಿಗನೆ ನಿಂದ ಐತೆ ನಿನಗೆ ಅದಕ್ಕೆ.
ಅಣ್ಣಾಜಿ, ನಾವು ಹೋರಾಟ ಮಾಡೋಕೆ ಎಷ್ಟೋ ಸಲ ಯಾವುದೋ ಕಡೆ ಬೇರೆ ಕಡೆ ಹೋದರೂ ಕೂಡ ನಾವು ಟ್ರೈನ್ಗೆ ಹೋಗಿದ್ದು, ಟ್ರೈನ್ಗೆ ಬರ್ತಿದ್ದು. ಇಡೀ ಬೆಂಗಳೂರಿಗೆ ನಮ್ಮ ಮುದುಗಟ್ಟೆಗೆ ಹೆಂಗೆ ಅಡಾಡ್ತೀನಿಲ್ಲ ಹಂಗೆ ಅಡಾಡಿ ಅಡಾಡಕ್ಕೆ ಮಾಡಿದವರು ಅಣ್ಣಾಜಿ ಅವರು.
ನಾವು ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಪ್ರತಿಯೊಂದು ಗಲ್ಲೆ ಪ್ರತಿಯೊಂದು ಓಣಿ. ಯಾಕಂದ್ರೆ ನಾವು ಹೋದರೂ ಅಲ್ಲಿ ಯಾವುದೋ ಆಫೀಸ್ದಾಗ ಅನ್ನು ಏನೋ ಅನ್ನು ನಮ್ಮ ಅಣ್ಣಾಜಿ ಹೆಸರು ಹೇಳಿ ಬಗೆಹರಿತಾನ ಕೆಲಸ ಆತ.
ಅವರು ಫೋನ್ ಎತ್ತಿದ್ದಿಲ್ಲಣ್ಣ, ಜೀವರಿಗೆ ಹೊಂಟಿದ್ದೆ ನಾ ಕಾರ್ಯಕ್ರಮಕ್ಕೆ ಇದೇ ತಿಂಗಳ. ನಾ ಕಲಬುರಗಿಗೆ ಹೋಗಿ ಡೈರೆಕ್ಟು ಬಾಬು ಅನ್ನೋರಿಗೆ ಫೋನ್ ಹಚ್ಚಿ ಮೀಟ್ ಆಗ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಕೆಂಚಪ್ಪನ ಇವತ್ತು ಭಾಳ ಧನ್ಯವಾದಗಳನ್ನ ಅಣ್ಣರ್ನ ವೇದಿಕೆ ಮೇಲೆ ತರಿಸಿದ್ದಿ ನೀನು, ಭಾಳ ನಿನಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you ಅಣ್ಣ. ನಮ್ಮಿಂದ ಏನ ಕಲಾವಿದರಿಂದ ಏನ ತಪ್ಪಾಗಿದ್ರು ಅಣ್ಣ ದಯವಿಟ್ಟು ನಿಮ್ಮ ಅಣ್ಣತಮ್ಮರ ಹತ್ತಿರ ಹೊಟ್ಟೆಗೆ ಹೋಗ್ರಿ, ಕೈ ಬಿಡಬೇಡ್ರಿ.
ಏನಿಲ್ಲ ಮೈಲಾರನ್ನ ನಾವೊಂದು ಸ್ವಲ್ಪ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳ್ಕೊತಾರೆ. ಬಾಬುರವನ್ನ ಹೇಳ್ಕೊಳಂಗಿಲ್ಲ, ಹೇಳ್ದೆ ಕೆಲಸ ಮಾಡ್ತಾರೆ ಅಂಥ ವ್ಯಕ್ತಿ ಅವರು.
ಅದು ನೋಡಿ ನನ್ನ ನನಗೂ ಅದ
ನಾನು ಅಣ್ಣಾಜಿ ನಮ್ಮ ಜಿಲ್ಲೆದೊಳಗೆ ಆ ಕಡೆ ನಾಲ್ಕೈದು ಜಿಲ್ಲೆದೊಳಗೆ ನಾ ಏನಾದ್ರ ಇವತ್ತು ನನ್ನ ಹೆಸರು ಐತಂದ್ರೆ ಯಾರೋ ಏನೋ ಮಾಡ್ಯಾರಂದ್ರೆ ಫೋನ್ ಹಚ್ಚಿ ಬಾಬುರಾವ್ ನನ್ನ ಹೆಸರು ಹೇಳ್ತಾನೆ. ನಮ್ಮ ಅಣ್ಣಾಜಿ ಅದರಲ್ಲಿ ಅವರ ಅವರ ತಮ್ಮ ನಾನು ನನ್ನ ಕೆಲಸ ಆಗ್ಬೇಕಪ್ಪ ಅಂದ್ರೆ ನನಗೆ ಎಲ್ಲಿ ನಿಲ್ತೈತ್ಲೆ ನನ್ನ ಮುಂದಿನ ಕೆಲಸ ಮಾಡಿಕೊಟ್ಟಾರ ನನಗೆ ಅವರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆ, ನಿಜವಾಗಿಯೂ ಕಲಬುರಗಿ ಜಿಲ್ಲೆಗೆ ಬಾಬು ಅನ್ನೋರು, ನಮ್ಮ ಬೆಳಗಾವಿ ಜಿಲ್ಲೆಗೆ ಮಾದೇವಣ್ಣವರು ಒಂದ ಒಂದ ನಾಣ್ಯದ ಎರಡು ಮುಖಗಳಿದ್ದಂಗನ ನೀವು. ನಿಮ್ಮ ಹಿಂದೆ ನಾವು ಕಲಾವಿದರ ಕರುಳು ಬಳಿ ಭಾಳ ಐತಿ ನಿಮ್ಮ ಹಿಂದೆ ಬಳಗನ. ಯಾವತ್ತು ನಮ್ಮ ಕಲಾವಿದರಿಗೆ ಬೆಳಕಾಗಿದ್ದೀರಿ, ಆಸರಾಗಿದ್ದೀರಿ. ನಾವು ನಿಶ್ಚಿಂತೆಯಿಂದ ಅಣ್ಣ, ನಿಜವಾಗಿ ನಾ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು, ಆದ್ರೆ ಪ್ರತಿನಿತ್ಯ ಜೀವನ ಮಾಡೋದು ವಿಜಯಪುರ ಜಿಲ್ಲೆ ಬೆಳಗಾವಿ ಜಿಲ್ಲೆಯೊಳಗೆ ಜೀವನ ಮಾಡತ್ತೀನೋ. ನನ್ನ ಭಾಷೆನ ಇತ್ತನೋದವು ನಮ್ಮೂರ ಭಾಷೆನ ಬರೋದಿಲ್ಲ ನನಗೆ. ಯಾಕಂದ್ರ ಜನ್ಮ ಕೊಟ್ಟಿದ್ದು ಕೊಪ್ಪಳ ಜಿಲ್ಲೆ, ಆದ್ರೆ ಇವತ್ತು ಆಡಿಸಿ ಬೆಳ್ಸಾಕತ್ತಿದ್ದ ಈ ಎರಡನೇ ತಾಯಿ ನನಗಿದು ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಎಲ್ಲ ಜಿಲ್ಲೆಯೊಳಗೆ ಕಲಾವಿದರ ಅಭಿಮಾನಿ ದೇವರುಗಳದ್ರೇನ ನಿಮಗೆ ಚಿರಋಣಿ. ಆದ್ರೆ ಹೆಮ್ಮೆಯಿಂದ ಹೇಳ್ಕೊತೀನಣ್ಣ, ನನ್ನ ಮನೆಯನ್ನಾರು ನನ್ನ ಹಿಂದೆ ನಿಂತಿಲ್ಲ ಅಂದ್ರು ನಮ್ಮ ಮಾದೇವನ ನನ್ನ ಹಿಂದೆ ಅದಾನ ಅನ್ನೋದು ನನಗೆ ನೂರಕ್ಕೂ ನೂರು ಉದ್ದಮ ನಾಣ್ಯಗೆ ಸಾಕ್ಷಿ ಸತ್ಯ ಆಗೈತಿ. ನಂಗೆ ಏನ ಕಷ್ಟ ಬಂದ್ರು ನಮ್ಮ ಅಣ್ಣಾರದಾರ ಅನ್ನೋ ಧೈರ್ಯ ನಮಗೂ ಐತಿ. ನಿಮ್ಗೆ ಯಾರಿಗೆ ಇವ್ರಿಗೆ ಅತ್ತಲ್ರಿ, ಕಲಾವಿದರಿಗೆ ರೈತರಿಗೆ ಎನಿ ಟೈಮ್ ಕಷ್ಟ ಬಂದ್ರು ಹೋರಾಡುವಂತ ವ್ಯಕ್ತಿ. ಮನಿ ಮಠ ಎಲ್ಲಾ ಬಿಟ್ಟು ರೈತರ ಪರವಾಗಿ ಮೊನ್ನೆ ಅಷ್ಟೇ ಹೋರಾಟ ಮಾಡಿ ತಾವೆಲ್ಲರೂ ನೋಡಿರಣ. ಒಂದ್ಸರಿ ನಮ್ಮ ಮಾದೇವನವರಿಗೆ ಜೋರ ಚಪ್ಪಾಳೆ ಬರ್ಲಿ. ಅಂತ ವ್ಯಕ್ತಿ ನಮ್ಮ ಗೋಕಾಕ್ ಜಿ ತಾಲೂಕು ಪಡೆದೈತಿ, ಅದು ಪುಣ್ಯ ಮಾಡಿ ಅಂತ ಹೇಳ್ತಾ ಈಗ ನಮ್ಮ ಮಾಳು ಮಾಮನ್ ಗೀತೆ ಹಾಡ್ತೀವಿ.
ಅಣ್ಣಾಜಿ ಧೈರ್ಯ ಐತಿ ಕರೆ, ಶಕ್ತಿ ಎಲ್ಲ ನೀವು ನನಗೆ. ನನಗೆ ಧೈರ್ಯ ಐತೆನ ಹೋರಾಟ ಮಾಡ್ತ ಅನ್ನೋ ಧೈರ್ಯ ಐತಿ, ಅದು ಯಾವ ಕೆಲಸ ನೀಗಿಸ್ತಂದೆ. ಆದ್ರೆ ನನಗೆ ಶಕ್ತಿ ಎಲ್ಲ ಅಭಿಮಾನಿಗಳು ಮತ್ತು ಕಲಾವಿದರು, ನಿಮ್ಮಿಂದ ಶಕ್ತಿ.
Thank you ಅಣ್ಣ, Thank you ಅಣ್ಣ. ನಿಮ್ಮ ಪ್ರೀತಿಗೆ ಯಾವತ್ತೂ ಚಿರಋಣಿ ಅಣ್ಣ. ಧನ್ಯವಾದಗಳಂತ ಹೇಳ್ತಾ ಈಗ ಸೌಂಡ್.
ಮಂಜುನಾಥ್.